ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ 10ರ ವಿನ್ನರ್ ಮತ್ತು ರನ್ನರ್ ಅಪ್ ಯಾರಾಗಿದ್ದಾರೆ ಅನ್ನೋ ವಿಷಯ ಬಯಲಾಗಿದ್ದು ಎಲ್ಲರಿಗೂ ಶಾಕನ್ನು ಕೊಟ್ಟಿದೆ. ಹೌದು ವೀಕ್ಷಕರೇ, ಬನ್ನಿ ಹಾಗಿದ್ದರೆ ಈ ಕನ್ನಡ ಸೀಸನ್ ಬಿಗ್ ಬಾಸ್ 10ರ ವಿನ್ನರ್ ಯಾರು ಮತ್ತು ರನ್ನರ್ ಅಪ್ ಯಾರು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಈಗಲೇ ತಿಳಿಸಿ. ಈಗಾಗಲೇ ನಿನ್ನೆಯ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಎಪಿಸೋಡ್ನಲ್ಲಿ ತುಕಾಲಿ ಸಂತೋಷ್ ಅವರನ್ನು ಎಲಿಮಿನೇಟ್ ಆಗಿ ಹೊರಗೆ ಬರ್ತಾರೆ. ಈಗ ಉಳಿದಿರುವ ಸ್ಪರ್ಧಿಗಳು ಅಂದರೆ ಐದು ಸ್ಪರ್ಧಿಗಳು: ವರ್ತೂರ್ ಸಂತೋಷ್, ಕಾರ್ತಿಕ್ ಮಹೇಶ್, ಸಂಗೀತ ಶೃಂಗೇರಿ, ಪ್ರತಾಪ್ ಮತ್ತು ವಿನಯ್ ಗೌಡ ಅವರು. ಹೌದು ವೀಕ್ಷಕರೇ, ಇವತ್ತಿನ ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಗ್ರ್ಯಾಂಡ್ ಫಿನಾಲೆ ಎರಡನೇ ಎಪಿಸೋಡ್ನಲ್ಲಿ ಮೊದಲನೇದಾಗಿ ವರ್ತೂರ್ ಸಂತೋಷ್ ಅವರು ಐದನೇ ಬಿಗ್ ಬಾಸ್ ಸ್ಪರ್ಧಿಯಾಗಿ ಹೊರಹೊಮ್ಮುತ್ತಾರೆ. ತದನಂತರ ನಾಲ್ಕನೇ ಸ್ಪರ್ಧಿಯಾಗಿ ಕಾರ್ತಿಕ್ ಮಹೇಶ್ ಅವರು ಹೊರಹೊಮ್ಮುತ್ತಾರೆ. ಉಳಿದಿರುವ ಮೂರು ಸ್ಪರ್ಧಿಗಳು ಅಂದರೆ ಸಂಗೀತ ಶೃಂಗೇರಿ, ಪ್ರತಾಪ್ ಮತ್ತು ವಿನಯ್ ಗೌಡ. ಹೌದು ವೀಕ್ಷಕರೇ, ಈ ಮೂವರಲ್ಲಿ ತದನಂತರ ಸಂಗೀತ ಶೃಂಗೇರಿ ಅವರನ್ನು ಎಲಿಮಿನೇಟ್ ಮಾಡ್ತಾರೆ. ತದನಂತರ ಉಳಿದುಕೊಳ್ಳುವ ಎರಡು ಸ್ಪರ್ಧಿಗಳು ಅಂದರೆ ವಿನಯ್ ಗೌಡ ಮತ್ತು ಪ್ರತಾಪ್. ಹೌದು, ವಿನಯ್ ಗೌಡ ಮತ್ತು ಪ್ರತಾಪ್ ಅವರನ್ನು ಸುದೀಪ್ ಅವರು ಒಂದು ಫಿನಾಲೆ ಸ್ಟೇಜ್ ಮೇಲೆ ಕರೆದುಕೊಂಡು ಹೋಗ್ತಾರೆ. ಫೈನಲ್ ಆಗಿ ಬಿಗ್ ಬಾಸ್ ಕನ್ನಡ ಸೀಸನ್ 10ರ ರನ್ನರ್ ಅಪ್ ಅನ್ನ ವಿನಯ್ ಗೌಡ ಅವರನ್ನು ಸೆಲೆಕ್ಟ್ ಮಾಡ್ತಾರೆ. ತದನಂತರ ಕನ್ನಡ ಬಿಗ್ ಬಾಸ್ ಸೀಸನ್ 10ರ ಫಿನಾಲೆ ವಿನ್ನರ್ ಅನ್ನ ಪ್ರತಾಪ್ ಅವರನ್ನು ಈ ಸೀಸನ್ ಕನ್ನಡ 10ರ ವಿನ್ನರ್ ಆಗಿ ಪಟ್ಟವನ್ನು ಕೊಡ್ತಾರೆ. ಹೌದು ವೀಕ್ಷಕರೇ, ಬಂದಿರುವ ಮೂಲಗಳ ಮಾಹಿತಿ ಪ್ರಕಾರ ಕನ್ನಡ ಬಿಗ್ ಬಾಸ್ ಸೀಸನ್ 10ರ ವಿನ್ನರ್ ಆಗಿ ಪ್ರತಾಪ್ ಅವರನ್ನು ಸೆಲೆಕ್ಟ್ ಮಾಡ್ತಾರೆ. ಇದಿಷ್ಟು ಸಿಕ್ಕಿರುವಂತಹ ಮಾಹಿತಿ. ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು, ಈ ಬಿಗ್ ಬಾಸ್ ಸೀಸನ್ 10ರ ಕಂಟೆಸ್ಟೆಂಟ್ ಯಾರಿಗೆ ಅರ್ಹತೆ ಇದೆ ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.